ಂತ ರೈತರು ಮನುಷ್ಯರನ್ನು ಅರ್ಥಪಡಿಸಿ ಇವತ್ತು ಪ್ರಾಣಿ ಪಕ್ಷಿ ಪಕ್ಷಿಗಳ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು ಆರೋಗ್ಯದ ಮೇಲೆ ನಾವು ಆಲೋಚನೆ ಮಾಡಿದಾಗ ಇದು ಸೂಕ್ತವಾದಂತ ಜಾಗ ಅಲ್ಲ ಗೊತ್ತಿದೆ ಪಾಪ ಮಾತೆತ್ತಿದ್ರೆ ಆಕ್ಟ್ ಬಗ್ಗೆ ಬುಕ್ ಬಗ್ಗೆ ಮಾತನಾಡ ಜಿಲ್ಲಾಧಿಕಾರಿ ಜಿಲ್ಲಾಡಳಿತಕ್ಕೆ ಇದರ ಪರಿಜ್ಞಾನ ಇಲ್ಲ ಆದರೆ ಒಂದು ಮಾತನ್ನ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ಕುಮಾರಣ್ಣವರು ಬೆಳಗ್ಗೆ ನಾನು ತಿಳಿಸ್ ಬಂದೆ ಈ ತರ ಬರ್ತಾ ಇದೀನಿ ಇಲ್ಲಿ ಅಂತ ಒಂದು ಮಾತನ್ನ ಹೇಳ್ ಕಳಿಸಿದ್ರು ಇವತ್ತು ಮೊದಲನೇ ದಿನದ ಹೋರಾಟಕ್ಕೆ ನಾವು ನೀವೆಲ್ಲರೂ ಏನ್ ಕೈ ಜೋಡಿಸಿ ಕಾಲನ್ನ ಇಟ್ಟಿದ್ದೇವೆ ಈ ಒಂದು ಹೋರಾಟಕ್ಕೆ ಸನ್ಮಾನ್ಯ ಕುಮಾರಣ್ಣವರು ಕಾಲನ್ನ ಇಡ್ತಕ್ಕಂತ ದಿನ ಬಹಳ ದೂರ ಇಲ್ಲ ನಿಮ್ಮ ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣವರು ನಿಲ್ತಾರೆ ನಾವೆಲ್ಲರೂ ನಿಲ್ತೇವೆ ಎಲ್ಲ ಸಂಘಟನೆಗಳು ಒಟ್ಟಾಗಿ ಪಕ್ಷಾತೀತವಾಗಿ ಈ ಒಂದು ಹೋರಾಟಕ್ಕೆ ಅಂತಿಮವಾಗಿ ಇದನ್ನ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗಲೇಬೇಕು ಹೋರಾಟ ಅಂತಕ್ಕಂಥದ್ದು ಕೇವಲ ಒಂದು ದಿನ ಬಂದು ನಾವು ಮೈಕ್ ಇಟ್ಕೊಂಡು ಭಾಷಣ ಮಾಡಿ ಹೋದ್ರೆ ಹೋರಾಟಕ್ಕೆ ನಮ್ಗೆ ಉತ್ತರ ಸಿಕ್ಲಿಕ್ಕಿಲ್ಲ ಆದರೆ ಈ ಹೋರಾಟ ನಿರಂತರವಾದಂತ ಹೋರಾಟ ಆಗಿರಬೇಕು ಯಾವ ಒಂದು ಹಂತಕ್ಕೆ ಬೇಕಾದ್ರೂ ಹೋಗಿ ಇವತ್ತು ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಏನಿದೆ ಇದನ್ನ ಸರಿಪಡಿಸ್ತಕ್ಕಂಥದಕ್ಕೆ ಇವತ್ತು ಕಾನೂನಾತ್ಮಕವಾಗಿ ಯಾವ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಇದು ಕೂಡ ಈಗಾಗಲೇ ಕೆಲವೊಂದಷ್ಟು ವಕೀಲರ ಜೊತೆ ನಾನು ಹಾಗೂ ಸನ್ಮಾನ್ಯ ಕುಮಾರಣ್ಣ ಅವರು ಮಂಜಣ್ಣ ಅವರು ಕೂತು ಚರ್ಚೆಯನ್ನ ಮಾಡ್ತಾ ಇದ್ದೇವೆ ಬಹುಶಃ ನಾನು ಈಗಾಗಲೇ ಸಂತೋಷ್ ಅವರು ಒಂದು ಹದ್ನೈದು ದಿನದಿಂದ ಕೆಲವೊಂದಷ್ಟು ದಾಖಲಾತಿಗಳನ್ನ ಕಡತಗಳನ್ನ ತಗೊಂಡು ಹೋಗಿ ನಮ್ಮ ವಕೀಲರಿಗೆ ಕೊಡಿ ಅಂತಕ್ಕಂಥದನ್ನ ಅವ್ರಿಗೆ ಮನವಿ ಮಾಡಿದ್ದೇನೆ ಅವರು ಕೂಡ ನಿರಂತರವಾಗಿ ಈ ಕೆಲಸವನ್ನ ಮಾಡುತ್ತಾ ಇದ್ದಾರೆ ಅಂತಿಮವಾಗಿ ಈ ದೇಶದಲ್ಲಿ ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ ಸರ್ಕಾರಗಳು ಬರುತ್ತೆ ಪಕ್ಷಗಳು ಬರುತ್ತೆ ಆಡಳಿತ ಮಾಡ್ತಾರೆ ಹೋಗ್ತಾರೆ ಆದ್ರೆ ಒಂದು ನಾನು ಅಧಿಕಾರಿಗಳಿಗೂ ಹೇಳೋದು ದಯಮಾಡಿ ಯಾವುದೋ ಒಂದು ರಾಜಕೀಯ ಪಕ್ಷಕ್ಕಾಗ್ಲಿ ರಾಜಕೀಯದ ನಾಯಕನಿಗಾಗ್ಲಿ ಇವತ್ತು ನೀವು ಅವ್ರ ಮನೆಗೆ ಚಾಕ್ರಿ ಮಾಡತಕ್ಕಂತ ಕೆಲಸ ಮಾಡಬೇಡಿ ನಿಮ್ ಜವಾಬ್ದಾರಿಗಳನ್ನ ಅರ್ಥಕಳಿ ಯಾತಕ್ಕೋಸ್ಕರ ಈ ಸ್ಥಾನದಲ್ಲಿ ಕೂತಿದ್ದೀರಿ ಒಬ್ಬ ಡಿ ಸಿ ಅಂದ್ರೆ ಡಿಸ್ಟ್ರಿಕ್ಟ್ ಹೆಡ್ ಅಂತಕ್ಕಂಥದ್ನ ನಾವು ಭಾವಿಸುತ್ತೇವೆ ಒಬ್ಬ ತಹಸೀಲ್ದಾರ್ ತಗೊಳ್ಳಿ ಯಾವುದೇ ಪೊಲೀಸ್ ಇಲಾಖೆ ತಗೊಳ್ಳಿ ನಾನೊಂದು ಘಟನೆ ನೋಡಿದೆ ರಾತ್ರಿ ನನಗೆ ಯಾರೋ ವಿಡಿಯೋ ಕಳಿಸಿದ್ರು ವಾರ್ಡ್ ನಂಬರ್ ಇಪ್ಪತ್ತೆರಡಣ್ಣ ರಾಮನಗರ ಹೌದಲ್ವೇ ಕೌನ್ಸಿಲರ್ ಮಗನಿಗೆ ನಮ್ ಸಮುದಾಯದವನಲ್ಲ ಆತ ಪಾಪ ಇಲ್ಲಿರ್ತಕ್ಕಂಥ ಶಾಸಕ ಇದನಲ್ಲ ಆತನ ಸಮುದಾಯದವನೇ ಆಮೇಲೆ ಡಿ ಎಸ್ ಕೌನ್ಸಿಲ್ರು ಅಲ್ಲ ಕಾಂಗ್ರೆಸ್ ಕೌನ್ಸಿಲ್ರು ಅವನ ಮೇಲೆ ಯಾವ ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ ರಾತ್ರಿ ಹನ್ನೊಂದುವರೆ ಗಂಟೆ ವಿಡಿಯೋ ಕಳಿಸಿದ್ರು ನೋಡಿದೆ ಈ ರೀತಿ ಇವತ್ತು ಈ ತಾಲೂಕ್ನಲ್ಲಿ ಯಾವ ಸಮಾಜಗಳಿಗೂ ಸಮುದಾಯಗಳಿಗೂ ವರ್ಗಕ್ಕೂ ಕೂಡ ರಕ್ಷಣೆ ಇಲ್ದಿರ್ತಕ್ಕಂಥ ದುರಸ್ಥಿತಿ ಬಂದಿದ್ದೇವೆ ನಾವು ದುಸ್ಥಿತಿಗೆ ಬಂದಿದ್ದೇವೆ ಇದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಮಂಜು ಹೇಳ್ತಾ ಇದ್ರು ಕೊಂಕಣಿ ತೊಡ್ಡಿನಲ್ಲಿ ಒಂದು ಇಡೀ ಗ್ರಾಮನ ಯಾವ ರೀತಿ ಇಲ್ಲಿರ್ತಕ್ಕಂಥ ಒಬ್ಬ ರಾಕ್ಷಸ ಸಂಪೂರ್ಣವಾಗಿ ಅದನ್ನ ಬರೆಸ್ಕೊಂಡಿದ್ದಾನೆ ಅಂತಕ್ಕಂಥದ್ದು ಕನಕ್ಪುರದಿಂದ ಒಂದು ದಂಡ ಬಂದಿತ್ತು ನಮ್ಮ ಕನಕ್ಪುರದ ಮುಖಂಡ ರಾಜೇಶ್ ಕರ್ಕಂಬಂದಿದ್ರು ಕನಕ್ಪುರದಲ್ಲೂ ಇದೇ ಕೇಸ್ ಆಗಿದೆ ನಮ್ಮನ್ ಕಾಪಾಡಿ ಅಂತ ಒಂದ್ ಇಡೀ ಬಸ್ ಮಾಡ್ಕೊಂಡು ಊರಿನ ಜನ ಅದರಲ್ಲೂ ಒಬ್ರು ಅಜ್ಜಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕಾಲ್ಗಡದ ಒಬ್ರು ಅಜ್ಜಿ ಅವ್ರಿಗೆ ನಡೆಯಕ್ಕಾಗ್ತಾ ಇಲ್ಲ ಬೆನ್ನು ಗೂನ್ ಬೆನ್ನಿದೆ ಅವರು ಬಂದಿದ್ದಾರೆ ನಮ್ಮನ್ನು ಕಾಪಾಡಿ ಈ ರೀತಿ ಬರ್ಸ್ಕೊಬಿಟ್ಟಿದ್ದಾರೆ ಕನಕ್ಪುರದಲ್ಲಿ ಒಂದು ಗ್ರಾಮನ ಅಂತ ಇಡೀ ರಾಜ್ಯವನ್ನೇ ಬರೆಸ್ಕೊಳ್ತಕ್ಕಂಥ ಪರಿಸ್ಥಿತಿ ಮುಂದೆ ಸೃಷ್ಟಿಯಾಗ್ತದೆ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ದಯಮಾಡಿ ಇವತ್ತು ರಾಜಕಾರಣ ಮಾತಾಡೋದಿಲ್ಲ ನಾವು ಬಂದಿರತಕ್ಕಂಥದ್ದು ಇಷ್ಟೇ ಇವತ್ತೇನು ನಿಮಗೆ ಅನ್ಯಾಯ ಆಗಿದೆ ನಮ್ಮ ರೈತರಿಗೆ ಅನ್ಯಾಯ ಆಗಿದೆ ಇದರ ವಿರುದ್ಧವಾಗೆ ನಾವು ಎಲ್ಲರೂ ಇವತ್ತು ಧ್ವನಿ ಎತ್ತಬೇಕಾಗಿದೆ ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು ಇದನ್ನ ಅರ್ಥ ಬಂದಿದ್ದೇನೆ ನಮಗೆ ಸಾಕಷ್ಟು ಬಾರಿ ಆಶೀರ್ವಾದ ಮಾಡಿದ್ದೀರಿ ಎಪ್ಪತ್ತಾರೂವರೆ ಸಾವಿರ ಜನ ಮತ ನೀಡಿದ್ದೀರಿ ಈ ಕ್ಷೇತ್ರದಲ್ಲಿ ಹಾಗಾಗಿ ನನಗೂ ಕೂಡ ಒಬ್ಬ ಕ್ಯಾಂಡಿಡೇಟ್ ಆಗಿ ಒಂದು ಜಿಲ್ಲೆಯ ಹಾಗೂ ತಾಲೂಕಿನ ನಾನು ಕೂಡ ಒಬ್ಬ ಮತದಾರ ಕೇತಕನಹಳ್ಳಿನಲ್ಲೇ ಮತ ಇರೋದು ನಂದು ಹಾಗಾಗಿ ನಮಗೆ ಜವಾಬ್ದಾರಿಗಳಿದೆ ನಮ್ಮ ಜವಾಬ್ದಾರಿಯನ್ನ ಮೆರಿತೇವೆ ನಾವು ಯಾವ ಕಾರಣಕ್ಕೂ ಈ ಒಂದು ಹೋರಾಟಕ್ಕೆ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ತಕ್ಕಂಥದ್ದೇ ನಮ್ಮ ಮೂಲ ಉದ್ದೇಶ ನಮ್ಮ ಮೂಲ ಗುರಿ ನಮ್ಮ ಮೂಲ ಧ್ಯೇಯ ಇದನ್ನ ನಾವು ಮಂಜಣ್ಣ ಇರತಕ್ಕಂತ ಎಲ್ಲ ಹಿರಿಯ ಮುಖಂಡರುಗಳು ನಾವೆಲ್ಲ ಒಟ್ಟುಗೂಡಿ ಮಾಡಬೇಕು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ನಮಗಿಸ್ತೇನೆ ಧನ್ಯವಾದ